ಇವತ್ತು ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕು ಉತ್ತರ ಕರ್ನಾಟಕ auto rikshaw ಚಾಲಕರ ಸಂಘದ ಸಹಯೋಗದಲ್ಲಿ ಚಿಕ್ಕೋಡಿ ಆಟೋ rikshaw ಚಾಲಕರ ಮಾಲಕರ ಸಮೃದ್ಧಿ ಸಂಘದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಈ ಚಿಕ್ಕೋಡಿಯಲ್ಲಿ ಸುಮಾರು ಇಪ್ಪತ್ತು ವರ್ಷಗಳು, ಇಪ್ಪತ್ತೈದು ವರ್ಷಗಳಿಂದ ಅನೇಕ ಸಂಘಟನೆಗಳ ಕೆಲಸ ಕಾರ್ಯಗಳ ಯಾವುದೂ ಕೂಡ ಸರಿಯಾದ ವ್ಯವಸ್ಥೆಯಲ್ಲಿ ತಂದಿರಲಿಲ್ಲ. ಉತ್ತರ ಕರ್ನಾಟಕ auto rikshaw ಚಾಲಕರ ಸಂಘ ಕಾರವಾರ, ಗದಗ, ಬಾಗಲಕೋಟೆ, ಬಿಜಾಪುರ, ಬೆಳಗಾವಿ, ಗುಲ್ಬರ್ಗ ಹತ್ತು ಜಿಲ್ಲೆಗಳಲ್ಲಿ ಈ ಸದ್ಯ ಉತ್ತರ ಕರ್ನಾಟಕ auto rikshaw ಚಾಲಕರ ಸಂಘ ಎಲ್ಲ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಕೆಲಸ ನಿಭಾಯಿಸ್ತಾ ಇದ್ದೇವೆ.
ತಮಗೆ ಸಹಾಯ ಮಾಡುವಂತ ಕೆಲಸ ಮೊದಲಿಂದನೂ ಮಾಡ್ಕೊಂಡು ಬಂದೇವಿ, ಮುಂದೂ ಮಾಡ್ತೀವಿ ಅನ್ನುವಂಥ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸುತ್ತಾ, ಅದೇ ರೀತಿ ನಗರದಲ್ಲಿ ಈಗಾಗಲೇ ಐದು ರಿಕ್ಷಾ ಸ್ಟ್ಯಾಂಡ್ಗಳನ್ನು ಅಭಿವೃದ್ಧಿ ಮಾಡಿದ್ದೀವಿ. ಇನ್ನೂ ಕೂಡ ನಿಮ್ಮ ನಿಮ್ಮ ಸಂಘ ಏನಾದರೂ ಇನ್ನೂ ಹೆಚ್ಚಿನ ಒಂದು ರಿಕ್ಷಾ ಸ್ಟ್ಯಾಂಡ್ಗಳ ಬೇಡಿಕೆ ಇತ್ತಂದ್ರೆ ನಾವು ನೀವು ತಗೊಂಡು ಬಂದದ್ದಾತಂದ್ರೆ ನಾವು ಅದನ್ನ ಮಾಡಿಕೊಡ್ತೇವೆ ಅಂತ ಹೇಳಿ ಹೇಳಿ ನನ್ನ ಎರಡು ಮಾತುಗಳನ್ನು ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ ವೀಕ್ಷಕರೇ, ಇಂದು ಚಿಕ್ಕೋಡಿ ನಗರದಲ್ಲಿ ಅದ್ದೂರಿಯಾಗಿ ಉದ್ಘಾಟನೆಗೊಂಡ ಚಿಕ್ಕೋಡಿ ಆಟೋ ಮಾಲೀಕರು ಮತ್ತು ಚಾಲಕರ ಸಮೃದ್ಧಿ ಸಂಘ ಚಿಕ್ಕೋಡಿ ಸಮಾರಂಭ ಕಾರ್ಯಕ್ರಮ ನೆರವೇರಿಸಲಾಯಿತು. ಉತ್ತರ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ನಗರದಲ್ಲಿ ಇಂದು ಚಿಕ್ಕೋಡಿ ಆಟೋ ಮಾಲೀಕರು ಮತ್ತು ಚಾಲಕರ ಸಮೃದ್ಧಿ ಸಂಘ ಚಿಕ್ಕೋಡಿ ಉದ್ಘಾಟನಾ ಸಮಾರಂಭ ಹಾಗೂ ಅತ್ಯುತ್ತಮ ಸೇವೆ ಸಲ್ಲಿಸಿದ್ದಕ್ಕಾಗಿ ಹಿರಿಯ ಆಟೋ ಚಾಲಕರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನೆರವೇರಿಸಲಾಯಿತು. ಸಮಾರಂಭದ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಜಗದೀಶ್ ಅಣ್ಣ ಕವಟಿಮಠ್, ಅಧ್ಯಕ್ಷರು, ಚಿಕ್ಕೋಡಿ ತಾಲೂಕಾ ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಂಘ ನಿಪ್ಪಾಣಿ ಹಾಗೂ ಸಮಾರಂಭದ ಗೌರವಾನ್ವಿತ ಅಧ್ಯಕ್ಷರಾಗಿ ಶ್ರೀ ಶೇಖರಯ್ಯ ಮಠಪತಿ, ರಾಜ್ಯಾಧ್ಯಕ್ಷರು, ಉತ್ತರ ಕರ್ನಾಟಕ auto rikshaw ಚಾಲಕರ ಸಂಘ ಹುಬ್ಬಳ್ಳಿ ಇವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನೆರವೇರಿಸಲಾಯಿತು.
ಹಾಗೆಯೇ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ವೀಣಾ ಜೆ ಕವಟಿಮಠ್, ಅಧ್ಯಕ್ಷರು, ಪುರಸಭೆ ಚಿಕ್ಕೋಡಿ, ಶ್ರೀ ಇರ್ಫಾನ್ ಎಂ ಬೇಪಾರಿ, ಉಪಾಧ್ಯಕ್ಷರು, ಪುರಸಭೆ ಚಿಕ್ಕೋಡಿ, ಶ್ರೀ ಸಾಬೀರ್ ಜಮಾದಾರ್, ಸದಸ್ಯರು, ಪುರಸಭೆ ಚಿಕ್ಕೋಡಿ, ಶ್ರೀ ಅನಿಲ್ ಸಮಾನೆ, ಸದಸ್ಯರು, ಪುರಸಭೆ ಚಿಕ್ಕೋಡಿ, ಶ್ರೀ ವಿಶ್ವನಾಥ್ ಕಾಮಗೌಡ, ಸದಸ್ಯರು, ಪುರಸಭೆ ಚಿಕ್ಕೋಡಿ, ಶ್ರೀ ಪಾರ್ಶ್ವನಾಥ್ ಜೈನ್, ಚಿಕ್ಕ ಮಕ್ಕಳ ತಜ್ಞರು, ಚಿಕ್ಕೋಡಿ, ಶ್ರೀ ಎಂ I Nagarbet, ಮುಖ್ಯ ವೈದ್ಯಾಧಿಕಾರಿಗಳು, ಸಾರ್ವಜನಿಕ ಆಸ್ಪತ್ರೆ ಚಿಕ್ಕೋಡಿ, ಶ್ರೀ ಗೋಪಾಲಕೃಷ್ಣ ಟಿ ಗೌಡರ್, ಡಿವೈಎಸ್ಪಿ ಚಿಕ್ಕೋಡಿ, ಶ್ರೀ ಮಂಜುನಾಥ್ ಶಿರಹಟ್ಟಿ, ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ಚಿಕ್ಕೋಡಿ, ಶ್ರೀ ವಿಶ್ವನಾಥ್ ಚೌಗಲೆ, ಸಿಪಿಐ ಚಿಕ್ಕೋಡಿ, ಶ್ರೀಮತಿ ರೂಪಾಲಿ ಕುಡುಗೋಡಿ, ಪಿಎಸ್ಐ, ಸಂಚಾರಿ ಪೊಲೀಸ್ ಠಾಣೆ ಚಿಕ್ಕೋಡಿ, ಶ್ರೀ ಬಸನಗೌಡ ಎಸ್ ನೆರ್ಲಿ, ಪಿಎಸ್ಐ, ಸಿವಿಲ್ ಪೊಲೀಸ್ ಠಾಣೆ ಚಿಕ್ಕೋಡಿ. ಹಾಗೂ ಸಮಾರಂಭದ ಅತಿಥಿಗಳಾಗಿ ಶ್ರೀ ಸುಂದರ್ ಮುಂಡೆ, ಯುವ ಧುರೀಣರು, ಶ್ರೀ ಎಸ್ ಎಂ ಕಮ್ಮತ್ಗಿ, ಪಿಎಸ್ಐ, ಸಂಚಾರಿ ಪೊಲೀಸ್ ಠಾಣೆ ಚಿಕ್ಕೋಡಿ, ಶ್ರೀ ಪ್ರತಾಪ್, ಕಾರ್ಮಿಕ ನಿರೀಕ್ಷಕರು ಚಿಕ್ಕೋಡಿ, ಶ್ರೀಮತಿ ಆರ್ ಆರ್ ಕಲ್ಯಾಣ್ಕರ್, ವಕೀಲರು, ಶ್ರೀ ಸಿ ಎಂ ಬರಮಗೋಳ್, ಎಎಸ್ಐ, ಸಂಚಾರಿ ಪೊಲೀಸ್ ಠಾಣೆ ಚಿಕ್ಕೋಡಿ, ಶ್ರೀ ಎನ್ ಎಸ್ ಸಾಗರೇಕರ್, ಎಎಸ್ಐ, ಸಂಚಾರಿ ಪೊಲೀಸ್ ಠಾಣೆ ಚಿಕ್ಕೋಡಿ, ಶ್ರೀ ಉದಯ್ ಟಗರೆ, ಅಧ್ಯಕ್ಷರು ಹಾಗೂ ಚಿಕ್ಕೋಡಿ ಆಟೋ ಮಾಲೀಕರು ಮತ್ತು ಚಾಲಕರ ಸಮೃದ್ಧಿ ಸಂಘದ ಶ್ರೀ ರಫೀಕ್ ದಡ್ಡಿ, ಉಪಾಧ್ಯಕ್ಷರು, ಶ್ರೀ ಮೋಹನ್ ಸುತಾರ್, ಪ್ರಧಾನ ಕಾರ್ಯದರ್ಶಿ, ಶ್ರೀ ಇಲಿಯಾಸ್ ಮುಲ್ಲಾ, ಖಜಾಂಚಿ, ಶ್ರೀ ಅಶೋಕ್ ಖೋತ್, ಸಂಘಟನಾ ಕಾರ್ಯದರ್ಶಿ, ಶ್ರೀ ರಾಜಶೇಖರ್ ಢಂಗ್, ಜಂಟಿ ಕಾರ್ಯದರ್ಶಿ, ಶ್ರೀ ಸಚಿನ್ ಸುತಾರ್, ಉಪ ಜಂಟಿ ಕಾರ್ಯದರ್ಶಿ, ಶ್ರೀ ಮುಸ್ತಾಕ್ ಸೈಯದ್, ಜಿಲ್ಲಾ ಸಂಚಾಲಕರು, ಶ್ರೀ ಇಕ್ಬಾಲ್ ನರ್ದಿಕರ್, ಜಿಲ್ಲಾ ಸಂಚಾಲಕರು, ಶ್ರೀ ವಿಜಯ್ ಟಗರೆ, ಜಿಲ್ಲಾ ಸಂಚಾಲಕರು, ಶ್ರೀ ಅಪ್ಪು ಮಾಳಿ, ಜಿಲ್ಲಾ ಹಿರಿಯ ಸಲಹೆಗಾರರು ಹಾಗೂ ಸರ್ವ ಪದಾಧಿಕಾರಿಗಳಾಗಿ ಹುಬ್ಬಳ್ಳಿ ಆಟೋ ಮಾಲೀಕರು ಮತ್ತು ಚಾಲಕರ ಸಂಘ ಹುಬ್ಬಳ್ಳಿ, ಧಾರವಾಡ ಜಿಲ್ಲಾ ಆಟೋ ಚಾಲಕರ ಸಮೃದ್ಧಿ ಸಂಘ ಧಾರವಾಡ ಹಾಗೂ ಮುಧೋಳ್, ಬಾಗಲಕೋಟ್, ಜಮಖಂಡಿ ಸೇರಿದಂತೆ ಉತ್ತರ ಕರ್ನಾಟಕದ ಆಟೋ ಮಾಲೀಕರು ಮತ್ತು ಚಾಲಕರ ಸಮೃದ್ಧಿ ಸಂಘದ ಆಟೋ ಮಾಲೀಕರು ಮತ್ತು ಚಾಲಕರು ಸಮಾರಂಭದಲ್ಲಿ ಭಾಗವಹಿಸಿದರು. ಹಾಗೂ ಗೌರವಾನ್ವಿತ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಶೇಖರಯ್ಯ ಮಠಪತಿ, ರಾಜ್ಯಾಧ್ಯಕ್ಷರು, ಉತ್ತರ ಕರ್ನಾಟಕ auto rikshaw ಚಾಲಕರ ಸಂಘ ಹುಬ್ಬಳ್ಳಿ ಅವರ ಜನ್ಮದಿನವನ್ನು ಆಚರಿಸುವುದರೊಂದಿಗೆ ಚಿಕ್ಕೋಡಿ ಆಟೋ ಮಾಲೀಕರು ಮತ್ತು ಚಾಲಕರ ಸಮೃದ್ಧಿ ಸಂಘದ ಉದ್ಘಾಟನಾ ಸಮಾರಂಭವನ್ನು ಅದ್ದೂರಿಯಾಗಿ ಆಚರಿಸಿದರು.
ಉತ್ತರ ಕರ್ನಾಟಕ auto rikshaw ಚಾಲಕರ ಸಂಘ ಕಾರವಾರ, ಗದಗ, ಬಾಗಲಕೋಟೆ, ಬಿಜಾಪುರ, ಬೆಳಗಾವಿ, ಗುಲ್ಬರ್ಗ ಹತ್ತು ಜಿಲ್ಲೆಗಳಲ್ಲಿ ಈ ಸದ್ಯ ಉತ್ತರ ಕರ್ನಾಟಕ auto rikshaw ಚಾಲಕರ ಸಂಘ ಎಲ್ಲ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಕೆಲಸ ನಿಭಾಯಿಸ್ತಾ ಇದ್ದೇವೆ. ಇವತ್ತು ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕು ಉತ್ತರ ಕರ್ನಾಟಕ auto rikshaw ಚಾಲಕರ ಸಂಘದ ಸಹಯೋಗದಲ್ಲಿ ಚಿಕ್ಕೋಡಿ ಆಟೋ rikshaw ಚಾಲಕರ ಮಾಲಕರ ಸಮೃದ್ಧಿ ಸಂಘದ ಅಧ್ಯಕ್ಷಗಳು, ಪದಾಧಿಕಾರಿಗಳು ಈ ಚಿಕ್ಕೋಡಿಯಲ್ಲಿ ಸುಮಾರು ಇಪ್ಪತ್ತು ವರ್ಷಗಳು, ಇಪ್ಪತ್ತೈದು ವರ್ಷಗಳಿಂದ ಅನೇಕ ಸಂಘಟನೆಗಳ ಕೆಲಸ ಕಾರ್ಯಗಳ ಯಾವುದೂ ಕೂಡ ಸರಿಯಾದ ವ್ಯವಸ್ಥೆಯಲ್ಲಿ ತಂದಿರಲಿಲ್ಲ. ಹಾಗಾಗಿ ಇವತ್ತು ಏನು ನಮ್ಮ ಉದಯ್ ಅವರು, ಉದಯ್ ಅವರ ಟೀಮ್ ಅವರು ಏನಿವತ್ತು ತಂದಿದ್ದಾರೆ ಎಲ್ಲ ಟೀಮನ್ನ, ಈ ಟೀಮನ್ನು ಒಳ್ಳೆ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಬರೇ ಆರು ತಿಂಗಳ ಸಂಘಟನೆಯಲ್ಲಿ ಪತ್ರ ಸೆಡ್ಡನ್ನು ಮಾಡಿದ್ದಾರೆ. ಆಟೋ ರಿಕ್ಷಾನಿಂದ ನೀವು ಹೆಮ್ಮೆ ಪಡಬೇಕಾಗಿದ್ದು ನಾವು ಚಿಕ್ಕೋಡಿಯಲ್ಲಿ ಪತ್ರ ಸೆಡ್ಡನ್ನು ಮಾಡಿದಾರ. ಮುಂದೆ ಬರುವಂತಹ ದಿನದಲ್ಲಿ ಜಿಲ್ಲಾ ಮಟ್ಟದಲ್ಲಿ, ಇವತ್ತು ತಾಲೂಕು ಮಟ್ಟದಲ್ಲಿ ಕೆಲಸ ಮಾಡ್ತಿದ್ದಾರೆ, ನಾಳೆ ಜಿಲ್ಲಾ ಮಟ್ಟದಲ್ಲಿ ಕೆಲಸ ಮಾಡ್ತಾರೆ. auto rikshaw ಚಾಲಕರಿಗೆ ಬಹಳಷ್ಟು ಕೆಲಸ ಕಾರ್ಯಗಳಾಗಬೇಕಾಗಿದೆ. ಈಗ ಅನೇಕ ಮಳೆ ಗಾಳಿಗಳು ಬಿದ್ದು ಎಲ್ಲ ಕಡೆ ಜಿಲ್ಲಾ, ಇದು ಒಂದೇ ಅಂತಲ್ಲ, ಎಲ್ಲ ಜಿಲ್ಲಾ ತಾಲೂಕಿನಲ್ಲಿ auto rikshaw ಚಾಲಕರ ಹಾನಿಗಳಾಗಿದೆ. ಕರ್ನಾಟಕದಲ್ಲಿ ಸುಮಾರು ಇಬ್ಬರು ಮೂರು ಮಂದಿ auto rikshaw ಚಾಲಕರು ನೀರಲ್ಲಿ ಕೊಚ್ಕೊಂಡು ಗಿಡ ಮರಗಳು ಬಿದ್ದು ಸತ್ತಿದ್ದಾರೆ. ಸರ್ಕಾರ ಅದಕ್ಕೆ ಪರಿಹಾರ ನೀಡಬೇಕು. ಆಮೇಲೆ ನಿನ್ನೆ ನಿನ್ನೆ ಕೂಡ ಒಬ್ಬ ಬೇರೆ ರಾಜ್ಯದ ಮನುಷ್ಯರು ನಮ್ಮ auto rikshaw ಚಾಲಕನ ಮೇಲೆ ಹಲ್ಲೆ ಮಾಡಿದ್ದಾರೆ. ಅದನ್ನು ಕೂಡ ಖಂಡಿಸ್ತೇವೆ. ಅದನ್ನ ಸರ್ಕಾರ ಕೂಡಲೇ ಅದರ ಮೇಲೆ ನಿಗಾ ವಹಿಸಬೇಕು. ನಮ್ಮ ಇಡೀ ಉತ್ತರ ಕರ್ನಾಟಕದ ಅಷ್ಟೇ ಅಲ್ಲ, ಅಖಂಡ ಕರ್ನಾಟಕದಲ್ಲಿ ವಾಣಿಜ್ಯ ವಾಹನ ಚಾಲಕರಿಗೆ ಏನು ಸರ್ಕಾರ ಸವಲತ್ತುಗಳು ನೀಡ್ತಾ ಇದ್ದೀರಿ. ಈಗಾಗಲೇ ಉತ್ತರ ಕರ್ನಾಟಕ auto rikshaw ಚಾಲಕರ ಸಂಘ ಎಷ್ಟೊಂದು ಹೋರಾಟಗಳ ಮಾಡಿ auto rikshaw ಚಾಲಕರಿಗೆ ನೀವು ಏನು ಸ್ಮಾರ್ಟ್ ಕಾರ್ಡ್, ಕಾರ್ಮಿಕ ವಲಯದಲ್ಲಿ ಸ್ಮಾರ್ಟ್ ಕಾರ್ಡ್ ನೀಡ್ತಾ ಇದ್ದೀರಿ. ಆ ಸ್ಮಾರ್ಟ್ ಕಾರ್ಡ್ ಬದಲಿ L M E N T ಬ್ಯಾಡ್ಸ್ ಈ ಮೂರು ಲೈಸೆನ್ಸ್ ಹೊಂದಿದಂಥವ್ರಿಗೆ, auto rikshaw ಚಾಲಕರಿಗೆ, auto rikshaw ಚಾಲಕರ ಕುಟುಂಬಕ್ಕೆ, auto rikshaw ಚಾಲಕರ ಮಕ್ಕಳಿಗೆ ಉನ್ನತ ಮಟ್ಟ ಶಿಕ್ಷಣಕ್ಕಿರ್ಬೋದು. auto rikshaw ಚಾಲಕ ಡೆತ್ ಆದ್ರೆ ಎಫ್ I R ಆಧರಿಸಿ ಐದು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು. auto rikshaw ಚಾಲಕರಿಗೆ ಕಲ್ಯಾಣ ಅಂದ್ರೆ auto rikshaw ಚಾಲಕರಿಗೆ ನಿಗಮ ಮಾಡಿದಿರಿ, ನಿಗಮದಲ್ಲಿ ನೂರಾರು ಕೋಟಿ ರೂಪಾಯಿ ಹಣ ತೊಡಗಿಸ್ಬೇಕು. ತಕ್ಷಣ auto rikshaw ಚಾಲಕರಿಗೆ ಪರಿಹಾರ ಕೊಡುವಂತ ಕೆಲಸ ಆಗ್ಬೇಕೇ ಹೊರತು ನೀವು ಅದನ್ನು ಇಟ್ಕೊಂಡು ಬರೇ ನಾವು ಸ್ಮಾರ್ಟ್ ಕಾರ್ಡ್ ಕೊಡ್ತಾ ಇದೀವಿ, ಸ್ಮಾರ್ಟ್ ಕಾರ್ಡ್ ಕೊಡ್ತಾ ಇದೀವಿ ಅಂತೇಳಿ ಬರೀ ಸ್ಮಾರ್ಟ್ ಕಾರ್ಡ್ ಕೊಡೋದಷ್ಟ. ದಯವಿಟ್ಟು ನಾವು ವಿನಂತಿ ಮಾಡ್ಕೋತೀನಿ ಸರ್ಕಾರಕ್ಕೂ ಕೂಡ, ಇಲ್ಲಿ ಜನಪ್ರತಿನಿಧಿಗಳು ಕೂಡ ವಿನಂತಿ ಮಾಡ್ಕೋತಾನೆ, ನಮ್ಮೆಲ್ಲ ಚಾಲಕರಿಗೆ ಮುಂದೆ ಬರುವಂತ ದಿನದಲ್ಲಿ ಒಳ್ಳೇದಾಗ್ಲಿ, ಒಳ್ಳೇದ್ ಮಾಡೋರ್ ಸಹ ಎಲ್ಲಾರು ಕೂಡ ಮಾಡೋಣ ಅಂತ ನಾ ಎಲ್ಲರಿಗೂ ಹಾರೈಸ್ತೇನೆ.
ಚಿಕ್ಕೋಡಿ
तेरा साथ ना छोड़ेंगे ए दोस्ती, हम नहीं तोड़ेंगे, तोड़ेंगे दम मगर तेरा साथ ना छोड़ेंगे।